ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀನು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮಾತ್ರ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಯಾವುದೇ ಸಂಸ್ಥೆ, ಯಾವುದೇ ಕಂಪ್ನಿಯಲ್ಲಿ ಯಾವುದೇ ಥರದ ಇದು ಸಂಬಂಧಪಡೋದಿಲ್ಲ. ಬಟ್ ಏನಂತೇಳಿದ್ರೆ, ಅಲ್ಲಿಗೆ ಹೋಗಿ ಜಾಯ್ನ್ ಆದ ಹುಡುಗನಿಗೆ ಏನಾಗಿದೆ ಅನ್ನೋದು ಸಂಪೂರ್ಣವಾಗಿ ಅವನೇ ತಿಳಿಸಿದ್ದಾನೆ. ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತೀನಿ, ಸಂಪೂರ್ಣ ಓದಿ ತಿಳ್ಕೊಳ್ಳಿ. ಯಾಕೆ ಅಂತೇಳಿದ್ರೆ, ಎಷ್ಟೋ ಜನ ನಾವು ಜಾಬ್ಗೆ ಕಾಲ್ ಫಾರ್ಮೇ ಮಾಡೋದಿಲ್ಲ, ಅವ್ರು ಕರೆಯೋತ್ತಿಗೆ ಲೇಟ್ ಆಯ್ತದೆ ಅನ್ನೋ ಅನ್ನೋರು ಈ ಆಸೆಗಳನ್ನ ದಯಮಾಡಿ ಈ ಆಸೆಗಳನ್ನ ಇಟ್ಕೊಂಡು ಹೋಗ್ತೀರಿ ಅಲ್ಲಿ. ಆ ಥರ ಈ ಥರ ಪ್ರಾಬ್ಲಮ್ಗಳು ದಯಮಾಡಿ ಬಂದೇ ಬರ್ತವೆ. ಇದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಜೊತೆಗೆ ಈ ಮಮ್ಮ ಹೋಗುವವ್ರಿಗೆ ಇದೊಂದು ಮನವರಿಕೆ ವಿಡಿಯೋ ಅಂತ ನಾನು ಹೇಳ್ತಾ ಇದ್ದೀನಿ. ನೀವೇನಾರ ಡ್ರೈವರ್ ಕೆಲ್ಸಕ್ಕೆ ಹೋಗ್ತೀವಿ, ಈ ಥರ ನಮಗೆ ಒಳ್ಳೇದಾಗು ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನೋ ರೀತಿಲಿ ಏನಾರು ಇದ್ದರೆ ದಯಮಾಡಿ ಇದನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋನ ಹಾಕ್ತೀನಿ ನೋಡಿ, ಈ ಇದ್ರ ಸ್ಕ್ರೀನ್ ಮೇಲೆ ಹಾಕ್ತೀನಿ, ದಯಮಾಡಿ ನೋಡಿ.